ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಬರಬೇಕು. ಈ ಕಲರ್ ಬಂದರೆ ತುಂಬ ಒಳ್ಳೆಯಾಗಿರುತ್ತೆ ಅಂತ ಅರ್ಥ. ನಮಸ್ಕಾರ. ಇವತ್ತು ನಮ್ಮನೇಲಿ ಒಂದು ಹಲಸಿನಕಾಯಿ ಲಾಸ್ಟ್ ಇದು ಹಲಸಿನಕಾಯಿ ಇರೋದು. ಇವಾಗ ಇದನ್ನ ಕಟ್ ಮಾಡಿ ಚಿಪ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಇವರಿಬ್ರು ಕೂಡ ಸೇರ್ಕೊಂಡಿದ್ದಾರೆ. ಹಾಗೆ ಕಟ್ ಮಾಡ್ತೀನಿ ಇವಾಗ.
ಕಾಕ ಅಲ್ಲ ಕಣ್ಬೀದೆ.
ಅದೆಲ್ಲ ಇರಲಿ, ಕಟ್ ಮಾಡ್ಕ ಮನೆಗ
ತಿಂಬ.
ತಿಂಬಕ್ಕೆ ಮಾಡ್ಕೊಡ್ತೆ.
ನೀವು ಅತಿ ಮೇನಪ್ಪ ಈಗ.
ನೀನು ಅತ್ತಿ ಮನೆಗೆ ಹೋಲಕ್ಕು ಮಾರೆ, ಎಂತ ಇಡೀ ಹೊತ್ತ ಅತ್ತಿ ಮನೆ ಅಂತಾನೆ. ಅತ್ತಿ ಮನೆಗೆ ಅಂತ ಮಗಳವಳೆ, ನಿನ್ನ ಅತ್ತಿ ಮಗಳವಳೆ, ಅತ್ತಿ ಮನೆಗೆ ಹೊಪ್ಕೆ.
ಮೂರು.
ಹಾ, ಒಳ್ಳೆ ಇದೆ, ಗಟ್ಟಿ ಇದೆ ಅಲ್ಲ.
ಎಲ್ಲದ ಎಲ್ಲದ.
ಇದು ನೋಡಿ, ಕಾಯಿ ಸುಂಬನ್ನು ತಗೊಂಡಿದ್ದೀನಿ. ಇಲ್ಲಿ ಈಗ ಬಂದಿರುವಂಥ ಹಲಸಿನ ಅಂಟನ್ನು ತೆಗಿತೀನಿ, ಗಮ್ಮು. ಇದನ್ನ ತಕ್ಕೊಂಡ್ರೆ ನಮ್ಗೆ ಒಳ್ಳೆ ಆಗತ್ತೆ.
ಅದು ಅಲ್ಲದ ಇದು ಕಾಕ, ಅದು ಅಲ್ಲದ.
ಒಳ್ಳೆದಲ್ಲ. ನಮ್ಮ ಅಣ್ಣನ ಮಗ ಒಬ್ಬ ಚಾಕು ತರೋಕ್ ಹೋಗಿದ್ದಾನೆ, ಚಾಕು ತಗೊಂಡ್ ಬಾ ಅಂತ ಹೇಳಿದ್ದೆ, ಬಂದ. ನಮಗೆ ಸೊಳೆ ಇದ್ರೂ ಸಾಕು, ಅದಕ್ಕೆ ನಾನು ಸಾರಿಗಳನ್ನು ತೆಗಿತಾ ಇಲ್ಲ.
ಕಾಕ ಕಾಕ.
ನೀ ಎಂತ, ನಾನು ಹಿಂಗೆ ಎಂತಂದಿದೆ ಮಾತಾಡೋಕ್ಕಾಗಂತ ಹೇಳಲಿಲ್ಲ ನೀನು. ಲಾಸ್ಟ್ ಒಂದು ಪೀಸ್ ಇದೆ, ಇದನ್ನು ತಕ್ಕೊಂಡು ಆ ನಂತರ ಕಟ್ ಮಾಡ್ಕೋತೀನಿ. ಮಚ್ಚಾಗಿದೆ ನೋಡಿ. ಇದನ್ನು ಮತ್ತೆ ಕಟ್ ಮಾಡ್ಕೊಳ್ಬೇಕಾಗತ್ತೆ, ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಅಂಟಿದೆಯಲ್ಲ, ಜಾಸ್ತಿ ತಾಗತ್ತಿದು ಎಲ್ಲ ಕಡೆನೂ. ಇದು ನಮಗೆ ಬೇಡ, ಅದಕ್ಕೆ ಇದನ್ನು ಎಸಿತಾ ಇದ್ದೀನಿ. ನಮ್ಮ ಕಾಯಿ ಮಾರ್ಕೆ ಎಸಿದು ಬರ್ತೀನಿ. ಬನ್ನಿ.
ಏ ಕಾಲು ಕಾಲು. ಮೊದಲು ಈ ರೀತಿಯಾಗಿ ಇದನ್ನು ಬೀಜಗಳನ್ನು ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಇದರೊಳಗೆ ಬೀಜಗಳಿರ್ತವೆ. ಈ ರೀತಿಯಾಗಿ ಇದನ್ನು ತೆಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಾಡಿ ಹಾಕೊಂಡ್ರೆ ಆನಂತರ ನೀವು ಅದನ್ನು ಕಟ್ ಮಾಡಿ ಎಣ್ಣೆಲಿ ಬಿಡೋಕೆ ಒಳ್ಳೆ ಆಗತ್ತೆ. ಸಿಕ್ಕಾಪಟ್ಟೆ ಗಟ್ಟಿ ಇದೆ ಇದು. ನಮ್ಮನೆಯ ಕೊನೆಯ ಹಲಸಿನ ಕಾಯಿ ಇದು, ನಮ್ಮ ಮರದಲ್ಲಿರುವಂಥದ್ದು. ಅದನ್ನ ಕೊಯ್ಕೊಂಡು ಬಂದಿದ್ದೀನಿ ಇವಾಗ ಚಿಪ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಇದ್ರ ಒಳಗಿನ ಬೀಜಗಳನ್ನು ತಕ್ಕೊಳ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಹೇಳಬೇಕು ಅಂದರೆ ಇದು ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದು ಸಣ್ಣ ಸೊಳೆ. ಈಗ ಉದ್ದುದ್ದ ಸೊಳೆ ಬರುತ್ತೆ, ಅದನ್ನೆಲ್ಲ ಚಿಪ್ಸ್ ಮಾಡ್ತಾರೆ. ಆದರೆ ಇದು ಸಿಕ್ಕಾಪಟ್ಟೆ ಸಣ್ಣ ಸೊಳೆ ಇದೆ. ಇದು ಯಾವ ರೀತಿಯಾಗಿ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ಈ ರೀತಿಯಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ನೋಡುವ ಯಾವ ರೀತಿ ಆಗತ್ತಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಈ ರೀತಿಯಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಎಸ್ಲೆಸ್ಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ತೊಳೆದು ಆನಂತರ ಇದಕ್ಕೆ ಬೇಕಾದಂಥ ಉಪ್ಪು ನೀರನ್ನು ರೆಡಿ ಮಾಡಿ ಇವಾಗ ಚಿಪ್ಸ್ ಮಾಡೋಕೆ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಸ್ವಲ್ಪ ತೊಳಿತೀನಿ. ಇದಕ್ಕೆ ಇವಾಗ ಸ್ವಲ್ಪ ಗಮ್ಮು ಎಲ್ಲ ಇದ್ರೆ ಹೋಗತ್ತಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ಇದನ್ನ ತೊಳಿತಾರೆ ಇಲ್ವೋ ನನಗೂ ಗೊತ್ತಿಲ್ಲ, ನಾನು ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು. ನೋಡಿ, ಇದು ಇದರ ಅಂಟನ್ನ ಗಮ್ಮನ್ನ ಬಿಡ್ತಾ ಇದೆ ಚೆನ್ನಾಗಿ. ಇಲ್ಲಿ ನೋಡಿ, ಈ ರೀತಿಯಾಗಿ ನೀರು ಹೋಗ್ಬೇಕು. ನೋಡಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ನಾವು ಇವಾಗ ತೊಳ್ಕೊಂಡಿದ್ವಲ್ಲ, ಈಗ ನೀರು ಆವಿ ಆಗಲಿ ಅಂತ ಹೇಳ್ಬಿಟ್ಟು, ನೀರು ಸ್ವಲ್ಪ ಜಾರಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಈ ರೀತಿಯಾಗಿ ಮಾಡಿ ಇಟ್ಕೊಳ್ತಿದ್ದೀವಿ. ಹಾಗೆ ಅದರ ಅಡಿಯಲ್ಲಿರುವಂಥ ಕಣ್ಣು ಕಣ್ಣು ಹೊಟ್ಟೆ ಇರುವಂಥ ಬಂಡಿ ನಿಂತಿದ್ದೀವಿ. ಇಲ್ಲಿ ನೋಡಿ, ಒಂದಿಷ್ಟು ಉಪ್ಪು ತಗೊಂಡಿದ್ದೀನಿ. ಈಗ ಹಳ್ಳಳ್ಳಾಗಿದ್ರೆ ಒಳ್ಳೇದು ಉಪ್ಪು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ನೀರನ್ನು ಮಾಡ್ಕೋತೀನಿ. ಜಾಸ್ತಿ. ಇಲ್ಲಿ ನೋಡಿ, ಈಗ ನಾನು ಚಿಪ್ಸ್ ಮಾಡೋಕೆ ಈ ಒಂದು ಸಣ್ಣ ಬಂಡಿನ ಇಡ್ತಾ ಇದ್ದೀನಿ. ಒಂದು ಹದ ಬೆಂಕಿಯಲ್ಲಿ ಈಗ ಎಣ್ಣೆಯನ್ನು ಕಾಯಿಸ್ಕೊಳ್ತೀನಿ.
ಕಾಕ ಅಮ್ಮ
ನೋಡಿ, ಚಿಪ್ಸ್ ಮಾಡೋದನ್ನು ತೆಗೆಯೋದಕ್ಕೆ ಈ ರೀತಿಯಾಗಿ ಕಣ್ ಕಣ್ಣಿರುವಂತಹ ಸೌಂಟನ್ನು ತಗೊಂಡ್ರೆ ತುಂಬ ಒಳ್ಳೆಯದು.
ಈ
ಫುಲ್ಲು ಇವಾಗ ಒಂಥರ ನೊರೆ ನೊರೆ ಬರುವ ತನಕ ಇದನ್ನು ಈ ರೀತಿಯಾಗಿ ಬಿಸಿ ಮಾಡ್ತಾ ಇರಬೇಕು. ಸರಿ, ಇನ್ನು ನೋಡಿ, ಇವಾಗ ಇಲ್ಲೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ನೀರನ್ನು ಸ್ವಲ್ಪ ಹಾಕೋತೀನಿ. ಈ ರೀತಿಯಾಗಿ ಸೌಂಟನ್ನು ಆಡಿಸ್ತಾನೆ ಇರಬೇಕು, ಏಕೆಂದರೆ ಅಡಿಗೆ ಹಿಡಿಯಬಾರ್ದಲ್ಲ. ನಾನು ಬೇರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಇದೇ ಮೊದಲನೇ ಬಾರಿ ಈ ರೀತಿಯಾಗಿ ಚಿಪ್ಸನ್ನು ಮಾಡ್ತಾ ಇರೋದು. ನಾನಿಲ್ಲಿ ಚಕ್ಕೆಕಾಯಿಯನ್ನು ತಗೊಂಡಿರೋದ್ರಿಂದ ಈಗ ಸ್ವಲ್ಪ ಕಷ್ಟ ಆಗ್ತಾ ಇದೆ ನನಗೆ. ಫಸ್ಟ್ ಟ್ರಿಪ್ ಖಾಲಿ ಆಯಿತು ಮಾಡಾಕದ್ದು. ಸೆಕೆಂಡ್ ಟ್ರಿಪ್ಗೆ ಉಪ್ಪು ನೀರನ್ನು ಹಾಕ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ನೊರೆ ಬರ್ತಾ ಇದೆ ಅಂತ ನೋಡಿ. ಈ ರೀತಿಯಾಗಿ ಉಪ್ಪು ನೀರು ಹಾಕಾದ ನಂತರ ಒಂದು ಸ್ವಲ್ಪ ಹೊತ್ತು ಇಟ್ಟು ಅನಂತರ ತೆಗೆದು ಬಿಡಬೇಕು, ಇಲ್ಲಾಂದರೆ ಕಪ್ಪಾಗತ್ತೆ. ಇದು ಒಂದು ರೀತಿಯಾಗಿ ಕರುಮ್ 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 ಅಂತ ಹೇಳಿದ್ರೆ ಒಳ್ಳೆ ಆಗತ್ತೆ. ಮಳೆಗಾಲದಲ್ಲಿ ಇದು ಜಾಸ್ತಿ ಜೂನ್ ತಿಂಗಳಲ್ಲಿ ಜಾಸ್ತಿ ಸಿಗೋದ್ರಿಂದ ಇದರ ಚಿಪ್ಸನ್ನು ಮಾಡೋಕ್ಕೂ ನಮ್ಗೆ ಒಳ್ಳೆ ಆಗತ್ತೆ.
ಸೌಂಡ್ ಹಾಕ್ಬಿಡು, ಬಂದ್ ಮಾಡ್ತಾರೆ. ಅದ್ರ ಮೇಲೆ ಈ ರೀತಿಯಾಗಿ ಖಾರ ಹಾಕೊಂಡ್ರೆ ಆಯ್ತಾ. ಆನಂತರ ಆಯ್ತಾ, ಖಾರ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ನಾನೀಗ ಸ್ವಲ್ಪ ಮಾಡಿದ್ದೀನಿ, ಇನ್ನು ಆನಂತರ ಜಾಸ್ತಿಯಾಗಿ ಮಾಡ್ತೀನಿ. ಇದು ಫಸ್ಟ್ ಟ್ರೈ, ನಾನು ಫಸ್ಟ್ ಚಿಪ್ಸ್ ಮಾಡಿದ್ದಿದ್ದು ಸೂಪರ್ ಆಗಿದೆ. ನೀವು ಕೂಡ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡ್ಬೋದು. ಆದ್ರೆ ಈ ವರ್ಷ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಹಲಸಿನ ಬೆಳೆ ಮುಗೀತು. ಇನ್ನು ಬರುವ ವರ್ಷ ನೀವು ಈ ರೀತಿಯಾಗಿ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಸ್ಪೈಸಿಯಾಗಿ ಅನ್ನುವಂಥ ಚಿಪ್ಸ್ ಅನ್ನ ಮಾಡಿದ್ದೀನಿ ನಾನು. ಇದೇ ಮೊದಲನೇ ಬಾರಿ ಈ ಒಂದು ಚಿಪ್ಸ್ ಅನ್ನ ಮಾಡಿರೋದು. ಹಾಗೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಅನ್ನು ಹಾಕಿ ಅಂತ ಹೇಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.